ಐದು ಕೋಟಿ ಆರು ಏಳು ಕೋಟಿ ಜನಗಳ ಹಾರ್ಟ್ ಅಟ್ಯಾಕು ಬಿ ಪಿ ಶುಗರ್ನವರೆಲ್ಲ ವಾಸ ಮಾಡಿರುವಂತ ಮನ್ಸ ಅವನು.
ಅದು ಸತ್ಯನೇ ಬಿಡಿ. ನೀವು ನೀವು ಇಷ್ಟೊಂದು ಜೋಶ್ ಇದ್ದೀರಿ ಅಂತಂದ್ರೆ ಗಿಲ್ಲಿ ನಿಮ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಸರ್ ದಯವಿಟ್ಟು ಇದು ಸತ್ಯ ಸರ್, ಇದು ಇದು ಸರ್ಕಾರ ಲೆವೆಲ್ಗೂ ಹೋಲಿ.
ಹ್ಮ್ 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 ಹ್ಮ್
ಒಬ್ಬ ಕಲಾವಿದನ ಹತ್ರ ನಾವು ಟ್ಯಾಕ್ಸ್ ತಕೋಬೋದಾ?
ಅದ್ರಲ್ಲೂ ಗಿಲ್ಲಿ ಹತ್ರ ಮಾತ್ರ ತಕೋಬೇಡಿ ನಿಮ್ಮ ಉದ್ದೇಶ.
ಬ್ಯಾಡಿ ಬ್ಯಾಡಿ, ದಯವಿಟ್ಟು ತಗೋಬೇಡಿ, ದಯವಿಟ್ಟು ತಪ್ಪಾಯ್ತದೆ.
ಹಾ
ಆ ದುಡ್ಡು ತಕ ಬಂದು ಅವನೇನಾದ್ರು ಕೊಂಡ್ಕತ್ತಾನಲ್ಲ, ಅದ್ರ ಅದನ್ನ ಹಿಡ್ಕೊಳ್ಳಿ.
ಹಾ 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 ಹ್ಮ್ ಹ್ಮ್
ಕಲೆನೇ ಅನ್ನೋದು ಒಂದು ಮೇಲು ಪರ್ವತಕ್ಕೆ ಏರಿಸಿರುವಂತ ಗಿಲ್ಲಿ ಹತ್ರ ಟ್ಯಾಕ್ಸ್ ಕಟ್ ಮಾಡ್ಕೊಳ್ಳೋದು ಇದು ಬಹಳ ಮೋಸ.
ಬಿ ಪಿ ಶುಗರ್ ವಾಸ ಮಾಡಿಸಿರುವಂತವನ ಹತ್ರ ಗಿಲ್ಲಿ
ಒಬ್ಬ ವೈದ್ಯ ಅವನು, ನಗುಮುಖದ ವೈದ್ಯ ಅವನು. ನಗುಮುಖ ಇದ್ದ ಇಲ್ವಾ ಜನಗಳಿಗಂತೂ ನಗ್ಸವನೆ.
ಹಾ
ಇಲ್ಲಿಗೆ ಐವತ್ತು ಲಕ್ಷ ಬರಲ್ಲ, ಜಿ ಎಸ್ ಟಿ ಹೋಯ್ತದೆ, ಒಂದ್ ಮೂವತ್ತು ಮೂವತ್ತೈದು ಮೂವತ್ತೆರಡು ಈ ರೀತಿ ಬರ್ತದೆ ಅಂತ ಹೇಳ್ತಾವ್ರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ನಮಗೂ ಸ್ಪಷ್ಟೀಕರಣ ಇಲ್ಲ.
ಹ್ಮ್
ಆದ್ರೆ ಜಿ ಗಿಲ್ಲಿ ಹತ್ರ ಜಿ ಎಸ್ ಟಿ ಕಟ್ ಮಾಡೋಕೆ ಯಾವ ಪದಾರ್ಥ ತಗೊಂಡಿದ್ದಾನೆ ಸರ್ ಅವನು?
ಅವನ್ ಗೆದ್ದಿದ್ದಾನ ಸರ್ ಐವತ್ತು ಲಕ್ಷ.
ಸೊ ಅವ್ನ ಕಲೆ ಗೆದ್ದಿರೋದು.
ಹಾ
ನಿಮ್ ಜಿ ಎಸ್ ಟಿ ಹಾಕ್ಬೇಕು ಅಂದ್ರೆ ಒಂದು ಪದಾರ್ಥಕ್ಕೆ ಅವ್ನ ಕಬ್ಬಣ ತಕ ಇದ್ದಾನ, ಸಿಮೆಂಟ್ ತಕ ಇದ್ದಾನ, ಇಲ್ಲ ಏನಾರ ಪದಾರ್ಥ ತಕ ಇದ್ದಾನ.
ಹಾ ಶ್ರಮ ಪಟ್ಟು ಗೆದ್ದವನೆ.
ಹೌದು,
ಬಹುಮಾನ ದುಡ್ಡು ಅಂತ ಬರ್ತಿರೋದು ಕೊಡಬಾರ್ದು ಅಂತ.
eighty percent, twenty percent, sixty percent, twelve percent ಅಂತ ನೀವು ಜಿ ಎಸ್ ಟಿ ಹಾಕ್ತೀರಿ.
ಹಾ ಕೊಂಡ್ಕಂದ್ರೆ
ಪದಾರ್ಥ ಕೊಂಡ್ಕಂದ್ರೆ ಗಿಲ್ಲಿ ಹತ್ರ ಯಾಕೆ ಇಟ್ಕೋಬೇಕು?
ಹ್ಮ್
ಪ್ರದೀಪ್ ಈಶ್ವರು ಮಾತಾಡೋರೆ, ಗೆದ್ದಿರೋದು ಗಿಲ್ಲಿ ಅಲ್ಲ,
ಹ್ಮ್ ಹ್ಮ್ ನಿರ್ಮಲಾ ಸೀತಾರಾಮನ್ ಅಂತ.
ನಿರ್ಮಲಾ ಸೀತಾರಾಮನ್.
ಹೌದೌದು.
ಅದು ಜನಗಳಿಗೆ ಇನ್ನೂ ಅರ್ಥ ಆಗಿಲ್ಲ ಸರ್, ಯಾತ್ರಿಂದ ಗೆದ್ದವ್ರೆ ಅಲ್ಲಿ ಅಂತ.
ಹ್ಮ್ ಹ್ಮ್
ಜಿ ಎಸ್ ಟಿನೇ ಸಹ ಅವ್ರು ಗೆದ್ದಿರೋದು,
ಜಿ ಎಸ್ ಟಿನೇ ಗೆದ್ದುಬಿಟ್ಟದೆ.
ಜಿ ಎಸ್ ಟಿನೇ ಗೆದ್ದಿರೋದು
ಅಂದ್ರೆ ಜಿ ಎಸ್ ಟಿ ಜನಗಳ ಮೇಲೆ ಪ್ರಭಾವ ಬೀರ್ತಿತ್ತು, ಗಿಲ್ಲಿ ನಟನ ಮೇಲೆ ಪ್ರಭಾವ ಬೀರ್ಬಿಟ್ಟದ ಈಗ.
ಸಾ. ಪ್ರದೀಪ್ ಈಶ್ವರ್ ಬಗ್ಗೆ ನನಗೆ ತುಂಬಾ ಹೆಮ್ಮೆ.
ಹಾ
ಅವ್ರ ಮಾತು, ಅವ್ರ ಭಾವನೆ, ಅವ್ರ ಪ್ರತಿ ಒಂದರ ಲೆಕ್ಕ ಇಲ್ದೇ ಮಾತಾಡಲ್ಲ ಸರ್.
ನೀವು ಕರೆಕ್ಟಾಗಿ ಒಂದು ಹೇಳಿದ್ರಿ ಸರ್. ಒಂದು ನಿಮ್ ಕರಿ ನಾಯಿ ಥರ ನಿಮ್ದು ಮಾತುಗಳು ಒಂದೊಂಥರ ಸಖತ್ತಾಗಿರುತ್ತೆ. ಈ ಗಿಲ್ಲಿನೂ ಹಂಗೆ ಸುಮ್ ಬೇಜಾನ್ ಮಾತಾಡ್ತಕ್ಕನ ಅಂತ. ಆದ್ರೆ ಪ್ರದೀಪ್ ಈಶ್ವರ್ಗೂ ಹಂಗೆ ಹೇಳ್ತಾರೆ ಬೇಜಾನ್ ಮಾತಾಡ್ತಾನೆ ಅಂತ. ಆದ್ರೆ ಅವ್ರು ಹೇಳೋ ಒಂದ್ರಲ್ಲಿ ಒಂದು ಅರ್ಥ ಇರ್ತದೆ ಸರ್.
ಸೊ ಅವರು ತುಂಬಾ ಗ್ರಾಜುಯೇಟು, ನಾವು ಹಳ್ಳಿಯವರು, ಅನ್ಎಜುಕೇಟೆಡ್, ಸ್ವಲ್ಪ ತಿಳಿದಿದ್ದೀವಿ.
ಹೌದು, ತಿಳ್ಕೊಂಡಿದೆ. ಹ್ಮ್ ಹ್ಮ್
ಆದ್ರು ಪ್ರದೀಪ್ ಈಶ್ವರ್ದು ಒಂದ್ ಬಗ್ಗೆ ಒಂದ್ ಮಾತಾಡೋನಲ್ಲ, ಗೆದ್ದಿರೋದು ಗಿಲ್ಲಿ ಅಲ್ಲ ನಿರ್ಮಲಾ ಸೀತಾರಾಮನ್ ಅಂತ.
ಹ್ಮ್ ಹ್ಮ್ ಎಂತ ದೂರಾಲೋಚನೆ ಮಾತು ನೋಡಿ ಅದು.
ಆದ್ರೂ ಇನ್ನೂ ಒಬ್ರಿಗೂ ಅರ್ಥ ಆಗಿಲ್ಲ ಸರ್, ನನಗೆ ಅರ್ಥ ಆಯ್ತು.
ಹ್ಮ್
ಗೆದ್ದಿರೋದು ಅವ್ರ G S T sir,
hmm G S T.
G S T sir.
ಹ್ಮ್
ಒಬ್ಬ ಕಲೆಯಲ್ಲಿ ಅವ್ನು ಗೆದ್ದಿರುವಂತವನ ಹತ್ರ ಜಿ ಎಸ್ ಟಿ ಹಿಡ್ಕೊಂತ ಅವಶ್ಯಕತೆ ಏನಿತ್ತು
ಈಗ ನಿಮ್ ಪ್ರಕಾರ ಏನು ಜಿ ಎಸ್ ಟಿ ಕಟ್ ಮಾಡಿದ್ರೆ ಕೊಡ್ಬೇಕು ಅಂತ.
ಸರ್? ಅವ್ನ್ ಬಟ್ಟೆ ತಕ್ಕೆಯಾರ ಕಟ್ ಮಾಡ್ಲಿ, ಅವ್ರ ಮನೆಗೆ ಸಿಮೆಂಟ್ ತಕ್ಕೆಯಾರ ಕಟ್ ಮಾಡ್ಲಿಕ್ಕಲಿ, ಕಬ್ಬಣ ತಕ್ಕೆಯಾರ ಕಟ್ ಮಾಡ್ಕಲಿ.
ಹಾ ಅಲ್ಲ, ಅದೊಂದು ಸಂಪಾದನೆ ಅಂತ ಸರ್ಕಾರದ ಒಂದು ಆದೇಶ.
ಇಲ್ಲ ಸರ್, ಕಲೆ ಅವನ್ ತಲೆ ಸರ್, ಅವ್ರೇನ್ ತಂದ್ಕೊಂಡಿಲ್ಲ ಸರ್ ಅವನ್ ತಲೆಗೆ.
ಹ್ಮ್ ಹ್ಮ್ ಹ್ಮ್
ಇದು ಬಹಳ ತಪ್ಪು ಸರ್.
ಹ್ಮ್ ಹ್ಮ್ ಹ್ಮ್
ನ್ಯಾರವಾಗಿ ಸ್ಪಷ್ಟವಾಗಿ ಅವರು ಏನಾರು ಒಂದು ಮನ್ಸತ್ವ, ಮಾನವತೆ ಅನ್ನೋದು ಏನಾರು ಸರ್ಕಾರಗಳು ಇದ್ರೆ ಈ ಕಲೆಯವ್ರ ಹತ್ರ ಯಾವುದು ದುಡ್ಡು ಕಟ್ ಕಟ್ ಮಾಡ್ದಾನೆ
ಹ್ಮ್ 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 ಅದರಲ್ಲಿ ಜನ ಎಲ್ಲ ಪ್ರೀತಿ ಮಾಡಿ ಗೆಲ್ಸಿರೋ ಗಿಲ್ಲಿ ಹತ್ರ ತಕೋದ್ ಬೇಡ ಅಂತೀರಿ.
ಗಿಲ್ಲಿ ಹತ್ರ ಅಲ್ಲ, ಒಬ್ಬ ನಾ ಹೇಳೋದು ಈ ಕಲೆಯವ್ರ ಹತ್ರ ತುಂಬಾ ಕಷ್ಟ ಇದೆ ಸರ್.
ಹೌದು, ಅಭಿಮಾನ ಜನ ಕೊಟ್ಟಿರೋದು. ಹ್ಮ್ ಹ್ಮ್
ಅವ್ರ ಹತ್ರ ಮಾತ್ರ ಕಟ್ ಮಾಡೋದು ಬಹಳ ಮೋಸ ಅದ, ಕಟ್ ಮಾಡಬಾರ್ದು.
ಹ್ಮ್ ಹ್ಮ್
ಕಟ್ ಮಾಡಿದ್ರೆ ಏನ್ ಅರ್ಥ ಇದೆ ಹೇಳಿ?
ಹ್ಮ್ ಅಂದ್ರೆ ಫುಲ್ ಕೊಡ್ಬೇಕು ಅನ್ನೋದು ನಿಮ್ ನಿಮ್ಗಿದೆ.
ಕೊಡ್ನೇಬೇಕು ಸರ್.
ಅಲ್ಲ ಸರ್, ನಿಮ್ಗೇನಾದ್ರಲ್ಲ ಒಂದ್ ಐದು ಲಕ್ಷ ಕೊಟ್ಟಾರ ಮಾಡ್ಕೊಳ್ಳಿ ಬಿಡಿ ಸರ್, ಕಡಿಮೆ ಆದ್ರೆ ನಿಮ್ಗೇನು?
ಸರ್ ಜಿ ಎಸ್ ಟಿ ಅದು ಒಂದು ಸರ್ಕಾರ ನಡೆಸಕ್ಕೆ ಒಂದು ಅಂಗ, ಅದು ಬೇಕು.
ಹೌದು ಬೇಕು.
ಹೇಗ್ ಬೇಕು ಅಂದ್ರೆ ನಮಗೂ ಒಂದ್ ಸ್ವಲ್ಪ ಗೊತ್ತು
ಅಲ್ಲ ಅಲ್ಲ, ನಾನು ಕೇಳಿದ್ದೇನಂದ್ರೆ ಈಗ ಗಿಲ್ಲಿಗೆ ಐವತ್ತು ಲಕ್ಷ ಬಂದ್ಬಿಟ್ರೆ ನಿಮ್ಗೇನು ಐದು ಲಕ್ಷ ಕೊಟ್ಟಾನ, ಕಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡಿ, ನಿಮ್ಗೇನು ಕಷ್ಟ?
ಸರ್. ಗಿಲ್ಲಿ ಹತ್ರ ಅವರು ಜಿ ಎಸ್ ಟಿ ಕಟ್ ಮಾಡೋದೇ ತಪ್ಪು ನಮ್ಮ ಭಾವನೆಯಲ್ಲಿ.
ಹಾಂ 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 ಫುಲ್ ಕೊಡ್ಬೇಕು.
ಯಾವ ರೀತಿ ತಪ್ಪು ಅಂದ್ರೆ ಜಿ ಎಸ್ ಟಿ ಇರುವುದು ಯಾತಿಗೆ ನೀವ್ ಹೇಳಿ, ಒಂದು ಜಿ ಎಸ್ ಟಿ ಅಂದ್ರೆ ಏನು
ಹಾಂ ಸರಕು ಸಾಗಾಣಿಕೆ ಮೇಲೆ ಹಾಕೋದು.
ಅಲ್ವೇ?
ಹಾಂ ಹಾಂ
ಗಿಲ್ಲಿ ಯಾವ ಸರಕು ಸಹ ಮಾಡ್ತಿದ್ದಾನೋ
<laughs> ಈಗ ನೀವು ಕೇಳೋದಕ್ಕೆ ಅಂದ್ರೆ ನೀವು ಒಂದ್ ರೀತಿ ಅಭಿಮಾನ ದೃಷ್ಟಿಲಿ ಹೇಳ್ತಾ ಇದ್ರಿ.
ಸರ್? ಅವನು ಗಿಲ್ಲಿ ಜಿ ಎಸ್ ಟಿ ಹೊಡ್ರ,
ಈಗ ಈಗ ಅದಲ್ಲ ಅದು.
ಅವ್ನ ಕಲೆಯಲ್ಲಿ ಗೆದ್ದವನು ಪ್ರೈಜ್ ಕೊಟ್ಟವ್ರೆ.
ಹಾ ಹಾ
ಆ ಪ್ರೈಜಲ್ಲಿ ಹಿಡ್ಕೊಂತದ್ದು ಏನಿತ್ತು?
ಹಾ ಹಾ ಅಂದ್ರೆ ಪರಿಪೂರ್ಣ ಅವನಿಗೆ ತಲುಪಬೇಕು ಅನ್ನೋದು ನೀವು ಕರ್ನಾಟಕ ಜನ ಪರ ಕೇಳ್ತಾ ಇದ್ದೀರಿ.
ತಲುಪಬೇಕು ಸರ್. ಸತ್ಯವಾಗಿ ಅವ್ರಿಗೆ ಏನ್ ಬಹುಮಾನ ಅದ ತಲುಪಬೇಕು.
ಹ್ಮ್
ಅದು ಅವ್ರು ಯಾವ್ದು ಕಾರು ಪಾರು ಅವರು ಮುಳು ಬಹುಮಾನ ಕೊಟ್ಟವ್ರಲ್ಲ, ಅಲ್ಲಿ ಜಿ ಎಸ್ ಟಿ ಹೋಗೋದು ಅದು ನ್ಯಾಯ, ಅದು ಕಾನೂನು.
ಹ್ಮ್ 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 ಕಾರು ಒಂದು ವಸ್ತು ತಕಣ ವಸ್ತು ತಕ ವಸ್ತು ತಗೋತಾರೆ
ಹ್ಮ್ ಇನ್ನೊಂದು ಇನ್ನೊಂದು ಇರ್ತದ, ಅದಿರ್ಲಿ. ಇದು ಐವತ್ತು ಲಕ್ಷ ಅಲ್ಲಿ ಇಲ್ಲಿ ಏನಪ್ಪ ಅವ್ರ ಇವ್ರು ಇವ್ರು ಬಹುಮಾನ ಕೊಟ್ಟಿರೋದ ಜಿ ಎಸ್ ಟಿ ಹಿಡ್ಕ ಕೊಡ್ತೀನಿ ಅಂದ್ರೆ ಇದ್ರಂತ ಮೋಸ ಒಂದು ಇಲ್ಲ ಸರ್.
ಬಹುಮಾನ ಗೆದ್ದಿರೋ. ಹ್ಮ್ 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 ಇದು ಯಾರು ಕರ್ನಾಟಕದಲ್ಲಿ ಯಾರು?
ನಾವು ಯಾವ ಸರ್ಕಾರದ ವಿರುದ್ಧದಲ್ಲಿ ಯಾರ ವಿರುದ್ಧದಲ್ಲಿ ಏನೂ ಇಲ್ಲ. ಈ ಒಂದು ಕಾನೂನು ಏನಿದೆ ಇರುದ್ಧ ಇದ್ರ ವಿರುದ್ಧವಾಗಿ ನಾ ಹೇಳ್ತಾ ಇರೋದು.
ಹಾ ಹಾ ಹ್ಮ್ ಒಬ್ಬ ಕಲಾವಿದನ ಪರ ಮಾತಾಡ್ತಾ ಇದ್ರಿ, ಕರ್ನಾಟಕ ಜನದ ಪರವಾಗಿ ಮಾತಾಡ್ತಾ ಇದ್ರಿ.
ಒಬ್ಬ ಕಲಾವಿದನ ಪರವಾಗಿ. ಅವರೇ ನಮಗೆ ಅವನು ಗಿಲ್ಲಿ ತಲೆ ಏನು ಅವ್ರೇನ್ ಮೆಟೀರಿಯಲ್ಸ್ ಕೊಟ್ಬಿಟ್ಟು ಆ ಮೆಟೀರಿಯಲ್ಸ್ಗೇನು ಜಿ ಎಸ್ ಟಿ ಹಾಕ್ರಿ ಅಂತ ನಮ್ಗೆ ಹೇಳ್ತಾ ಇಲ್ಲ.
ಈಗ ಹೇಳಿದ್ರಲ್ಲ ನೀವು, ಇದಕ್ ಬೇಕಾದ್ರೆ ತಕೊಳ್ಳಿ ಕಾರ್ಗೆ, ಇದಕ್ ತಗೋಬೇಡಿ ಅಂತ ಇದ್ರಿ. ಹೌದು.
ತಗೋಬೇಡಿ ಸರ್, ದಯವಿಟ್ಟು ತಗೋಬೇಡಿ, ಬಹಳ ಮೋಸ ಇದು.
ಹ್ಮ್ ಹ್ಮ್ ಹ್ಮ್
ಹೇಳಿ ತಗೊಳ್ಳಿ, ಜಿ ಎಸ್ ಟಿ ವಿರುದ್ಧನ ಅಲ್ಲ, ನೀವು ಪದಾರ್ಥ ಕೊಟ್ಟಿರಿ ತಗೊಳ್ಳಿ.
ಹ್ಮ್ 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 ಹ್ಮ್
ಏನ್ ಪದಾರ್ಥ ಕೊಟ್ಟಿದ್ದೀರಿ ಜಿ ಎಸ್ ಟಿಗೆ
ಹ್ಮ್ ಸರ್ ಈಗ ಹೋದ್ರೆ ಒಂದು ಹತ್ತು ಹನ್ನೆರಡು ಲಕ್ಷ ಹೋಗ್ಬೋದು, ಏನ್ ತೊಂದರೆ ಆಗುತ್ತೆ ಸರ್?
ಸರ್? ಬಂದ್ರೆ ಒಂದ್ ಮೂವತ್ತೈದು ಲಕ್ಷ ಬರ್ಬೋದು ಸರ್.
ಹ್ಮ್
ಇವತ್ತಿನ ಪರಿಸ್ಥಿತಿಲಿ ಮೂವತ್ತೈದು ಲಕ್ಷ ತಕೊಂಡು ಗಿಲ್ಲಿ ಅವ್ರ ಮನೆಗಂಡ್ಲು ಬರೋಕಾಗಲ್ಲ ಸರ್ ಮೂವತ್ತೈದು ಲಕ್ಷದಲ್ಲಿ.
ಹ್ಮ್ ಹ್ಮ್ <laughs> ಹಾ ಒಂದ್ ಮನೇನು ಕಟ್ಕೊಳಕ್ಕಾಗಲ್ಲ ಬಿಡಿ ಈಗಿನ ಕಾಲದಲ್ಲಿ.
ಏನ್ ಬಂದದ ಹೇಳಿ? ಏನು ಅವಲ್ಲ ಸರ್, ತಿರ್ಗಾಡು ಪ್ರೋಗ್ರಾಮ್ಗಳಿಗೆ ಆ ಕಾರ್ಗೆ ಅವ್ನ ಜೊತೆಲಿರೋರ್ ಊಟಕ್ಕೆ ಅವ್ನ ಬಟ್ಟೆಗೂ ಬರಿಗೂ ಮೂವತ್ತೈದು ಲಕ್ಷ ಆಯ್ತು.
ಹಾ ಹಾ
ಅದು ಐವತ್ತು ಲಕ್ಷದಿಂದ ಏನ್ ಸರ್, ಒಂದ್ ಐವತ್ತು ಲಕ್ಷ ಪೂರಾ ಕೊಟ್ಬಿಟ್ಟಿದೆ.
ಹಾ
ಒಂದ್ ಮನೆ ಪನೆನಾರು ಮಾಡ್ಕಮ್ಮ.
ಹಾ ಅಂದ್ರೆ ನಿಮ್ ಪ್ರಕಾರ
ಅವನ್ ಮನೆ ಮಾಡುವಾಗ ಆ ಪದಾರ್ಥ ಕೊಂಡ್ಕತ್ತಾನಲ್ಲ, ಆ ಜಿ ಎಸ್ ಟಿ ಯಾಕೆ ಇಡ್ಕಲಿ, ಅದಕ್ಕೊಂದು ಅರ್ಥ ಅದೇ.
ಹಾ ಹಾ ಹೌದೌದು,
ಒಂದ್ ಕಲೆ ಹತ್ರ ಹೋಗಿ ಜಿ ಎಸ್ ಟಿ ಹಾಕ್ತಾರೆ ಅಂದ್ರೆ ಇದು ಯಾವ ನ್ಯಾಯ ಸರ್? ಇದು ನ್ಯಾಯ ಇದ್ದದ? ಇದು ಕಾನೂನಲ್ಲಿ ಇದ್ದದ
ನ್ಯಾಯ ಇಲ್ಲ. ಕಾನೂನಲ್ಲಿ ಇದ್ರು ಚೇಂಜ್ ಮಾಡ್ಕೋಬೇಕು, ಯಾಕಂದ್ರೆ ಜನ ಅಭಿಮಾನ ಕೊಟ್ಟಿರೋದಲ್ವಾ.
ಸರ್?
ಹ್ಮ್
ಇದು ಅವ್ರ ತಲೆ ಓಡಿಸಿ ಸಂಪಾದನೆ ಮಾಡಿರೋ ಆಸ್ತಿ.
ಹೌದೌದು.
ಅವರು ಜಿ ಎಸ್ ಟಿ ಹೊಡ್ರು ಅಲ್ಲ, ಯಾವ ಪದಾರ್ಥನೂ ಪರ್ಚೇಸಿಂಗ್ ಮಾಡಿಲ್ಲ ಅವರು, ಏನೂ ಮಾಡಿಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಬಹುಮಾನ ಐವತ್ತು ಲಕ್ಷ ಅಂತ ಘೋಷಣೆ ಮಾಡಿದ್ಮೇಲೆ ಅದು ನ್ಯಾರವಾಗೂ ಅಷ್ಟೇ ಸಿಕ್ಬೇಕು ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಐವತ್ತು ಲಕ್ಷ ಅಂತ ಘೋಷಣೆ ಮಾಡಿದ್ಮೇಲೆ ಐವತ್ತು ಲಕ್ಷ ಅಲ್ವಾ ಸರ್ ಅದು?
ಹಂಗಾರೆ ಟಿ ವಿ ಅವರ ಐವತ್ತು ಲಕ್ಷ ಅವರೇ ಟ್ಯಾಕ್ಸ್ ಕಟ್ಟಿ ಕೊಡ್ಬೇಕು ಹಂಗಾರೆ.
ಕೊಡ್ಕೋಬೇಕು ಸರ್ ಅವ್ರು ಬೇಕು ಅಂದ್ರೆ
ಹಾ ನೀವು ಟಿ ವಿ ಅವ್ರನ್ನ ಬಿಡೋದಿಲ್ಲ, ನೀವು ಕೊಡ್ತೀವಿ ಅಂದ್ರೆ ನೀವೇ ಕಟ್ಕೆ ಕೊಟ್ಬಿಡಿ.
ಕೊಟ್ಬಿಡಿ ನೀವು ಐವತ್ತು ಲಕ್ಷ ಬಹುಮಾನ ಸರ್.
ಅವ್ರಿಗಂಗೆ ಐವತ್ತು ಲಕ್ಷ ಬರಬೇಕು.
ನೇರವಾಗಿ ಹೇಳ್ಬೇಕು, ನೀವು ಜಿ ಎಸ್ ಟಿ ಹಿಡಿದು ಮೂವತ್ತೈದು ಲಕ್ಷ ನೀನು ಕೊಡೋದು, ಇಷ್ಟೇ ಇದ್ರೆ ಒಳಗ್ ಬಾಪ ಅಂದ್ರೆ ಆಚೆ ಇರೋ ಅನ್ಬೇಕು.
ಹಾ ಅಷ್ಟೇ ಬರ್ಬೇಕು, ಹಂಗಂತ ಹೇಳ್ಬೇಕು.
ಓಕೆ, ಈಗ ಕಟ್ ಮಾಡ್ಕೋತೀವಿ ಅಂತಂದ್ರೆ ಏನ್ ಸಿಕ್ತಂಗಾಯ್ತು ಅಂತ ಹೇಳಿ.
ಸರ್ ಏನಿಲ್ಲ ಸರ್, ಬಹಳ ಮೋಸ ಆಯ್ತು ಸರ್ ಅವ್ನಿಗೆ.
ಹಾ ಹಾ ಹಾ
ಇದು ನೀವು ಸರ್ಕಾರದ ಮಟ್ಟಕ್ಕೆ ತಲುಪಿಸೋ ಗಂಟ್ಲು ನೀವು ಸೇರ್ ಮಾಡ್ಬೇಕು ಸರ್. ಇದ ಒಬ್ಬ ಕಲೆಯವನಿಗೆ, ಒಬ್ಬ ಕಲಾವಿದನಿಗೆ, ಒಬ್ಬ ಜಾನಪದ ಲೋಕನಿಗೆ ಅಲ್ಲಿ ಏನಿಗೆ ಅಲ್ಲಿ ಅವ್ರ ಹತ್ರ ಅಂತೂ ದಯವಿಟ್ಟು ಇಂಥ ಕೆಲಸ ಮಾಡ್ಬೇಡಿ
ಹ್ಮ್ ಹ್ಮ್ ಹಾ ಸರ್. ನಾವು ತಲುಪ್ಸೋದೇನಿಲ್ಲ, ಈ ತರದ ಆಲೋಚನೆ ತುಂಬಾ ಜನ ಗಿಲ್ಲಿ ಪ್ರೀತಿಸಿದವ್ರು ಎಲ್ರಿಗೂ ಇದೇ ಇದೆ. ಆದ್ರೆ ಯಾರು ಮಾತಾಡಿ, ನೀವು ಒಬ್ರು ಮಾತಾಡ್ತೀವಿ.
ಸಾ. ಸಾ ಈಗ ಒಂದು ಲಾಂಡ್ ಆರ್ಡರ್ ಫಿಲಮ್ ಅನ್ನು ಬಂದಿದೆ.
ಹಾ
ಆ ಫಿಲಮ್ ನೋಡ್ಬಿಟ್ಟು ಇಡೀ ಸರ್ಕಾರನೇ ಟ್ಯಾಕ್ಸ್ ಕಟ್ ಮಾಡೋದು ಇವತ್ತಿನಿಂದ.
ವಾ,
ಫಿಫ್ಟಿ ಪರ್ಸೆಂಟ್ ಇವತ್ತಿಂದ
Fifty percent tax cut
ಏನ್ ಟ್ಯಾಕ್ಸ್ ಸರ್?
ಲ್ಯಾಂಡ್ ಲ್ಯಾಂಡ್ ಅಲ್ಲಿ ಟ್ಯಾಕ್ಸ್ ಫ್ರೀ ಸರ್ ಇವತ್ತಿಂದ.
ಲ್ಯಾಂಡ್ ಅಲ್ಲಿ ಇವತ್ತಿನಿಂದ ಟ್ಯಾಕ್ಸ್ ಫ್ರೀ ಫಿಲಮ್ಗೆ.
ವಾವ್, ಟಿಕೆಟ್ ತಗೊಳ್ಳೋದಕ್ಕೆ.
ಹೌದು ಸರ್, ಹೌದು. ಆ ಆ ಮಾನದಂಡ ಇಟ್ಕೊಂಡೆ ಇವತ್ತು ಮಾತಾಡ್ತಿರೋ ನಿಮ್ಗೆ ನಾನು.
ಏ
ಅವನು ಕಲಾವಿದ್ದ, ಇವನು ಕಲಾವಿದ್ದ.
ಸೂಪರ್ ಸರ್ ನಿಜವಾಗ್ಲು.
ಏನ್ ಫಿಲಮ್ಸ್ ಅದು?
ಹಾ
ಪ್ರತಿಯೊಬ್ಬ ನಾಗರಿಕನು ಆಡು ವೆಹಿಕಲಿಂದ ಅಳ್ಳಾಡು ಮುದುಕಿ ಗಂಟ್ಲು ಫಿಲಮ್ ನೋಡ್ಬೇಕು.
ಹಾ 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 ಹಾ
ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಅವತ್ತು, ಗಿಲ್ಲಿ ಓಟ್ ಹಾಕ್ಸಿ ಎಷ್ಟು ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು. ಆ ಫಿಲಮ್ ನೋಡಿ ಸತ್ಯವಾದ ಮಾತು ಹೇಳ್ತೇನೆ, ಅಷ್ಟೇ ಸಪೋರ್ಟ್ ಮಾಡಿ ಫಿಲಮ್ ಗೆಲ್ಸ್ಬೇಕು.
ಹ್ಮ್ ಅಂದ್ರೆ ತಗೊಳ್ಳೋ ಟಿಕೆಟ್ಗೆ ಟ್ಯಾಕ್ಸ್ನೇ ಕಟ್ ಮಾಡ್ಬಿಟ್ಟಾರ
ಟ್ಯಾಕ್ಸ್ ಫ್ರೀ
ಟ್ಯಾಕ್ಸ್ ಯಾಕೆ ಕಟ್ ಮಾಡೋರು?
ಸಿನಿಮಾ ಸರ್ಕಾರ.
ನಾ ಗಿಲ್ಲಿ ಬಗ್ಗೆ ಮಾತಾಡೋರು ಏನ್ ತಪ್ಪಿತ್ತು?
ಖಂಡಿತ ಗಿಲ್ಲಿಯ
ಗಿಲ್ಲಿ ಟ್ಯಾಕ್ಸ್ ಯಾಕೆ ಕಟ್ ಮಾಡ್ಬೇಕು?
ಕಟ್ ಮಾಡಬಾರ್ದು, ಕಟ್ ಮಾಡಬಾರ್ದು.
ಮಾಡಬಾರ್ದು. ಇಲ್ಲ
ಎಲ್ಲ ನಮ್ಮ ಕೈಲೇ ಇದೆ ಅಲ್ಲ ಸರ್ ಅದು.
ಸರ್, ಐದು ಕೋಟಿ ಆರು ಏಳು ಕೋಟಿ ಜನಗಳ ಹಾರ್ಟ್ ಅಟ್ಯಾಕು, ಬಿ ಪಿ, ಶುಗರ್ನವರೆಲ್ಲ ವಾಸ ಮಾಡಿರುವಂತ ಮನ್ಸ ಅವನು.
ಅದು ಸತ್ಯನೇ ಬಿಡಿ. ನೀವು ನೀವು ಇಷ್ಟೊಂದು ಜೋಶಿದ್ದೀರಿ ಅಂತಂದ್ರೆ ಗಿಲ್ಲಿ ನಿಮ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಸರ್ ದಯವಿಟ್ಟು ಇದು ಸತ್ಯ ಸರ್, ಇದು ಇದು ಸರ್ಕಾರ ಲೆವೆಲ್ಗೂ ಹೋಲಿ.
ಹ್ಮ್ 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 ಹ್ಮ್
ಒಬ್ಬ ಕಲಾವಿದನ ಹತ್ರ ನಾವು ಟ್ಯಾಕ್ಸ್ ತಕೋಬೋದಾ?
ಅದ್ರಲ್ಲೂ ಗಿಲ್ಲಿ ಹತ್ರ ಮಾತ್ರ ತಗೋಬೇಡಿ ನಿಮ್ಮ ಉದ್ದೇಶ.
ಬ್ಯಾಡಿ ಬ್ಯಾಡಿ, ದಯವಿಟ್ಟು ತಗೋಬೇಡಿ, ದಯವಿಟ್ಟು ತಪ್ಪಾಯ್ತದೆ.
ಹಾ
ಹೇಳಿ
ಆ ದುಡ್ಡು ತಕ ಬಂದು ಅವನೇನಾದ್ರು ಕೊಂಡ್ಕತ್ತಾನಲ್ಲ, ಅದೇ ಅದನ್ನ ಹಿಡ್ಕೊಳ್ಳಿ.
ಹಾ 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 ಹ್ಮ್ ಹ್ಮ್
ನೇರವಾಗಿ ಬಹುಮಾನ ಅಂದ್ರೆ ಬಹುಮಾನನೇ ಕೊಡಿ.
ಹ್ಮ್ ಹ್ಮ್
ಸುಮ್ಮನೆ ಈಚರಿ ಒಂದ್ ಭಾಗ, ಇದೊಂದ್ ಭಾಗ, ಈ ಕೈಗೆ ಒಂಥರ ಸುಣ್ಣ, ಈ ಕಡೆಗೆ ಒಂಥರ ಬೆಣ್ಣೆ, ಜನಕ್ಕೆ ಯಾವ್ದು ಕಣ್ಣು ಮುಚ್ಚಾಲೆ ಆಟ ಬೇಡ ಇದ್ರಲ್ಲಿ.
ಹ್ಮ್ ಬಟ್ನಲ್ಲಿ ನಿಮ್ಮ ಮಾತಿನ ಅರ್ಥದಲ್ಲಿ ಒಂದೇನಿದೆ ಅಂತಂದ್ರೆ, ಗೆದ್ದಂತ ಒಬ್ಬ ಕಲಾವಿದನಿಗೆ ಒಂದು ಐವತ್ತು ಲಕ್ಷ ಅನ್ನೋದು ಕೊಡಿ ಅನ್ನೋದು ನಿಮ್ಮ ಇಚ್ಛೆ ಅಷ್ಟೇ.
ಸರ್, ಏನು ಇಲ್ಲ,
ಹಾ
ನೋಡಿ ಸರ್,
ಬಹುಮಾನ ಅನ್ನೋದು ಏನ್ ಘೋಷಣೆ ಮಾಡಿರ್ತಾರೆ, ಕ್ಯಾಶ್ ಪ್ರೈಸು ಏನ್ ಹೇಳಿರ್ತಾರೆ ಅಮೌಂಟ್ ಕೊಡಿ.
ಹಾ ಅದನ್ನೇ ಕೊಡಿ.
ಸರ್ ನಾನು ನಿಮ್ಗೆ ಫುಲ್ ಮೆಲ್ಸ್ ಅಂದ್ಬಿಟ್ಟು ಊಟಕ್ಕೆ ಕರೆದಿರ್ತೀನಿ ಸರ್, ನೀವು ಹೋಟ್ಲಿಗೆ ಬರ್ತೀರಿ.
ಹಾ ಹಾ ಹಳ್ಳಿಯವ್ರು ಸಖತ್ತಾಗಿ ಉದಾಹರಣೆ ಕೊಡೋದು ಇದಕ್ಕೆ. ಹಾ
ನಾವು ಫುಲ್ ಊಟ ಪ್ರೈಸ್ ಯಾವತ್ತೂ ಮಾಡಬಾರ್ದು ಸರ್.
ಹಾ ಹಾ
ಬಂದಿರ್ತೀರಿ, ಹೊಟ್ಟೆ ತುಂಬ ಊಟ ಕೊಡ್ಬೇಕು.
ಫುಲ್ ಊಟ ಅಂದ್ರೆ ಫುಲ್ ಊಟ ತಿನ್ನುವಷ್ಟು ಕೊಡ್ಬೇಕು.
ಫುಲ್ಲು ನೀವು
ಫುಲ್ ಊಟ ಅಂತ ನಾವು ಕರಿತೀವಿ, ಇಲ್ಲ ಆ ಪ್ರೈಸ್ ಕೊಡೋ ಕೆಲಸ ಬೇಡ.
ಹಾ ಓ, ಇಲ್ಲ ಆ ಪ್ರೈಸ್ ಕೊಡೋ ಕೆಲಸ ಆಯ್ತಾ ಅದು.
ಅದನ್ನೇ ನಾವು ಫುಲ್ ಊಟ ಆ ಪ್ರೈಸ್ ಅನ್ನೋದು.
ಹಾ ಹಾ ಹಾ
ದಯವಿಟ್ಟು ಅವ್ರು ಯಾರಿಗೂ ಕಲಾವಿದರಿಗೂ ಮೋಸ ಮಾಡಬೇಡಿ. ಅವ್ರಿಗೆ ಏನ್ ಬಹುಮಾನ ಅಂತ ಘೋಷಣೆ ಮಾಡ್ತೀರಿ ಅಷ್ಟು ಕೊಡಿ.
ಇದೇ ನೀವು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಅಥವಾ ಆರ್ಡರ್ ಮಾಡ್ತಾ ಇದ್ದೀರಾ?
ಆರ್ಡ್ರಲ್ಲ ಸರ್, ಇದು ಸರ್ಕಾರಕ್ಕೆ ಮನವಿ.
ಹಾ ಹಾ ಗಿಲ್ಲಿಗೆ ಅದಾಗಬಾರ್ದು.
ಗಿಲ್ಲಿ ವಿಚಾರವಾಗಿ ಎಲ್ಲಾ ಕಲಾವಿದರಿಗೂ ಮೋಸ ಆಗದೆ ಇದ್ದಂಗೆ ದಯವಿಟ್ಟು ನೀವು ಕಲಾವಿದರಿಗೆ ಸಹಕಾರ ಮಾಡಿದ್ರೆ ಯಾವತ್ತೂ ಕಲೆ ಬೆಳೀತದೆ.
ಹಾ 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 ಹೌದೌದು.
ನಾವು ನೋಡ್ತಾ ಇದೀವಿ, ಹಿಂದೆ ಹಳ್ಳಹಳ್ಳಿಲೆಲ್ಲ ಇಲ್ಲ ಅಂದ್ರೆ ಒಂದ್ ಸಿಡಿ ಹಬ್ಬ ಬಂದ್ರೆ ಪ್ರತಿಯೊಂದು ಊರದಲ್ಲಿ ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ ನಡೀತಿತ್ತು.
ಹ್ಮ್
ಇವತ್ತು ಬೆರಳೆಣಿಕೆ ಅಷ್ಟು ನಾಟಕ ಇಲ್ಲ, ಅಂದ್ರೆ ಕಲೆಗೂ ಬೆಲೆ ಇಲ್ಲ, ಹಂಗಾಗದೆ.
ಹ್ಮ್ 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 ಹ್ಮ್
ಅಂತ್ಯದಲ್ಲಿ ಈ ಕಲೆನೇ ಅನ್ನೋದು ಒಂದು ಮೇಲು ಪರ್ವತಕ್ಕೆ ಏರಿಸಿರುವಂತ ಗಿಲ್ಲಿ ಹತ್ರ ಟ್ಯಾಕ್ಸ್ ಕಟ್ ಮಾಡ್ಕೊಳ್ಳೋದು ಇದು ಬಹಳ ಮೋಸ.
ಬಿ ಪಿ ಶುಗರ್ ವಾಸ ಮಾಡಿಸಿರುವಂತವನ ಹತ್ರ.
ಒಬ್ಬ ವೈದ್ಯ ಅವನು, ನಗುಮುಖದ ವೈದ್ಯ ಅವನು.
ಗಿಲ್ಲಿ.
ನಗುಮುಖ ಇದ್ದ ಇಲ್ವಾ, ಜನಗಳಿಗಂತೂ ನಗ್ಸವನೆ.
ಹಾ.